ಕನ್ನಡದ ಸ್ಟಾರ್ ಹಿರಿಯ ನಟರಾಗಿದ್ದಂಥ ಉಮೇಶ್ ಅವರು ಇಂದು ನೆನಪಾಗಿ ಮಾತ್ರ ಉಳಿದಿದ್ದಾರೆ ಅಂತ ಹೇಳ್ಬೋದು. ಆದರೆ ಏನಾಯಿತು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನು ಅತಿ ದೊಡ್ಡ ಕಲಾವಿದರಾಗಿ ಹೆಸರು ಮಾಡಿದಂಥ ಕಲಾವಿದರಾದ ಉಮೇಶ್ ಅವರು ಅಂತ ಕೂಡ ಹೇಳ್ಬೋದು. ಇಂಥ ಉಮೇಶ್ ಅವರು ಇಂದು ಆ ನೆನಪಾಗಿ ಮಾತ್ರ ಉಳಿದಿರೋದು ಒಂದು ರೀತಿ ನೋವಿನ ಸುದ್ದಿ ಅಂತಲೂ ಕೂಡ ಹೇಳಲಾಗುತ್ತೆ. ಏಕೆಂದರೆ ಉಮೇಶ್ ಅವರು ನಾವು ಯಾವತ್ತೂ ಕೂಡ ನೋಡಿದಂಥ ಅದ್ಭುತವಾದಂಥ ಕಾಮಿಡಿಯನ್ ನಟ, ಪೋಷಕ ಪಾತ್ರಗಳೆಲ್ಲ ಅಭಿನಯಿಸಿದ ನಟ, ಲಿವರ್ ಕ್ಯಾನ್ಸರಿಂದ ಬಳಲ್ತಿದ್ದಾರೆ. ಕೆಲವು ಸಾಮಾಜಿಕ ಜಾಲತಾಣದಲ್ಲಿ ಅವರು ಇನ್ನಿಲ್ಲ ಅಂತೇಳಿ ಸುದ್ದಿಗಳು ಕೂಡ ಬಂದ್ಬಿಟ್ಟಿದೆ. ಆದರೆ ವಿಚಾರ ಏನಪ್ಪ ಅಂದರೆ, ICUನಲ್ಲಿ ಅವರು ಹೋರಾಟ ಮಾಡ್ತಿರೋದು ನಿಜ. ಮತ್ತು ಗಿರಿಜಾ ಲೋಕೇಶ್ ಅವರು ಅದೇನೇ ಖರ್ಚು ಬಂದರೂ ಬರಲಿ, ನಾವು ನೋಡ್ಕೊಳ್ತೀವಿ, ದಯವಿಟ್ಟು ಅವರಿಗೆ ವಾಸಿಯಾಗಿ ನಮ್ಮ ಉಮೇಶ್ ಅವರು ಹಿಂದೆ ಹೇಗಿದ್ರು ಹಾಗೆ ವಾಪಸ್ ಬರಬೇಕು ಅಂತಲೂ ಕೂಡ ಕೇಳ್ಕೊಂಡಿದ್ದಾರೆ. ಸದ್ಯ ವೈದ್ಯರು ಕೂಡ ಶತಾಯಗತಾಯ ಅಂತ ಸದ್ಯ ಪ್ರಯತ್ನವೂ ಕೂಡ ಪಡ್ತಿದ್ದಾರೆ. ಏನೋ ಉಮೇಶ್ ಅವ್ರನ್ನ ಮಾತಾಡಿಸಿದ್ದಾರೆ. ಆ ಸಂದರ್ಭದಲ್ಲಿ ಒಂದು ನಾಟಕದ ಒಂದು ತುಣುಕನ್ನು ಕೂಡ ಗಿರಿಜಾ ಲೋಕೇಶ್ ಅವರು ಮಾಡಿಸಿದಂಥ ಘಟನೆ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ವೈರಲ್ ಆಗಿದೆ. ಸದ್ಯ ಆದಷ್ಟು ಬೇಗ ಉಮೇಶ್ ಅವರು ಚೇತರಿಸ್ಕೊಂಡು ಬರಲಿದ್ದಾರೆ ಅಂತ ವೈದ್ಯರು ಕೂಡ ಇಲ್ಲಿ ಧೈರ್ಯವನ್ನು ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸದ್ಯ ICUನಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಉಮೇಶ್ ಅವರು ಪಡೆಯುತ್ತಾರೆ.